ನಮಸ್ಕಾರ, ನೀವು ನೋಡ್ತಾ ಇದ್ರ SumanTV Kannada, ನಾನು ಮಹೇಶ್. ವೀಕ್ಷಕರೇ, ಸಿಎಂ ಬದಲಾವಣೆ ವಿಚಾರ ರಾಜ್ಯ ಕಾಂಗ್ರೆಸ್ಗೆ ಸೀಮಿತವಾಗಿಲ್ಲ, ರಾಷ್ಟ್ರ ರಾಜಕಾರಣದಲ್ಲೂ ಕೂಡ ಸದ್ದು ಮಾಡ್ತಾ ಇದೆ. ರಾಷ್ಟ್ರ ರಾಜಕಾರಣದ ಮೇಲೂ ಕೂಡ ಕರ್ನಾಟಕ ಸಿಎಂ ಬದಲಾವಣೆಯ ವಿಚಾರ ಪ್ರಭಾವ ಬೀರುವಂತಹ ಸಾಧ್ಯತೆಗಳು ದಟ್ಟವಾಗಿ ಕಾಣಿಸ್ತಾ ಇದೆ. ಇದರ ನಡುವೆ BK Hariprasad ಅವರ ಫ್ಯಾಕ್ಟರ್ ಏನು ಸಿಎಂ ಬದಲಾವಣೆ ವಿಚಾರದಲ್ಲಿ? BK Hariprasad ಯಾಕೆ ಇಂಪಾರ್ಟೆಂಟ್ ಆಗ್ತಾರೆ? ಏಕಾಏಕಿಯಾಗಿ ಆರಂಭದಲ್ಲಿ ಬುಸ್ಗುಡ್ತಾ ಇದ್ದಂತಹ BK Hariprasad ಸಿದ್ದರಾಮಯ್ಯನವರ ವಿರುದ್ಧ ಈಗ ಸಿದ್ದು ಪರ ನಿಂತಿದ್ಯಾಕೆ? ಈ ಎಲ್ಲದರ ಬಗ್ಗೆ ಡೀಟೇಲ್ಡ್ ಆಗಿ ಹೇಳ್ತಾ ಹೋಗ್ತೀನಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, BK Hariprasad ಕಾಂಗ್ರೆಸ್ನ ಸೀನಿಯರ್ ಲೀಡರ್, ಹೈಕಮಾಂಡ್ ಲೆವೆಲಲ್ಲಿ ತಮ್ಮದೇ ಆದಂತಹ ಹೋಲ್ಡ್ ಅನ್ನ ಹೊಂದಿದ್ದಾರೆ. ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಪ್ರಿಯಾಂಕಾ ಗಾಂಧಿ ಸೇರಿದಂತೆ ಗಾಂಧಿ ಪರಿವಾರದ ಎಲ್ಲ ಸದಸ್ಯರೊಂದಿಗೆ ನಿಕಟ ಸಂಬಂಧ, ಜೊತೆಗೆ ಆ ರೀತಿಯಾಗಿ ಒಂದು ಸ್ನೇಹವನ್ನು ಕೂಡ ಬೆಳೆಸಿದ್ದಾರೆ. ಈ ಹಿಂದೆ BK Hariprasad ಒಂದು ಮಾತು ಹೇಳಿದ್ರು, ನಾವು ದೆಹಲಿಯಲ್ಲಿ ಕೂತು ರಾಜ್ಯದ ಸಿಎಂಗಳ ಬದಲಾವಣೆ ವಿಚಾರದ ಬಗ್ಗೆ ಮಾತಾಡ್ತಾ ಇದ್ವಿ, ಅಂದ್ರೆ ಸಿಎಂ ಬದಲಾವಣೆ ವಿಚಾರವನ್ನು ಕೂಡ ನಾನು ಮಾಡಿದ್ದೀನಿ, ಸಿಎಂ ಬದಲಾವಣೆ ಮಾಡಿದ್ದೀನಿ ಅನ್ನುವ ರೀತಿಯಲ್ಲಿ ಹೇಳಿಕೆಯನ್ನ ಕೊಟ್ಬಿಟ್ಟಿದ್ರು ಈ ಹಿಂದೆ. ಆಗ ಆ ಹೇಳಿಕೆಯನ್ನ ಕೊಡೋದಕ್ಕೆ ಕಾರಣ BK Hariprasad ಅವರು ಸಿದ್ದರಾಮಯ್ಯನವರ ವಿರುದ್ಧ ಮುನಿಸಿಕೊಂಡಿದ್ರು. ಆ ಮುನಿಸಿಗೆ ಕಾರಣವಾಗಿದ್ದೇನು ಅಂತ ಹೇಳಿದ್ರೆ, ನೋಡಿ, BK Hariprasad ರಾಷ್ಟ್ರ ರಾಜಕಾರಣದಲ್ಲಿ ಇದ್ದವರು 40 ವರ್ಷಗಳ ಕಾಲ. ರಾಜ್ಯ ರಾಜಕಾರಣದಲ್ಲಿ ಹೆಸರಿದೆ, ಪ್ರಭಾವ ಇದೆ, ಬಟ್ ಮಾಸ್ ಲೀಡರ್ರಾ ಅಂತ ಹೇಳಿದ್ರೆ ಅಲ್ಲ, ಬಟ್ ಮಾಸ್ ಪಲ್ಸ್ ಗೊತ್ತಿದೆ ಅವ್ರಿಗೆ. ಈ ಹಿಂದೆ ರಾಜ್ಯ ರಾಜಕಾರಣಕ್ಕೆ ಬಂದಾಗ, ಅಂದ್ರೆ ಕರ್ನಾಟಕ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ರಾಷ್ಟ್ರ ರಾಜಕಾರಣದಲ್ಲಿದ್ದಂತಹ BK Hariprasad ಅವರನ್ನ ರಾಷ್ಟ್ರ ರಾಜಕಾರಣಕ್ಕೆ ಕರೆತಂದಿದ್ದು DCM DK Shivakumar ಅವರು, KPCC ಅಧ್ಯಕ್ಷರು. ಕಾರಣ ಇಷ್ಟೇ, ಸಿದ್ದರಾಮಯ್ಯನವರ ವಿರುದ್ಧ ಮತ್ತೊಬ್ಬ ಹಿಂದುಳಿದ ನಾಯಕನನ್ನ ಹುಟ್ಟು ಹಾಕಬೇಕು ಅಂತ ಹೇಳಿ. ಆಯ್ತು, BK Hariprasad ಅವರು ಬಂದರು, ಚುನಾವಣೆ ಆಯಿತು. ಚುನಾವಣೆಯಲ್ಲಿ 136 ಕ್ಷೇತ್ರದಲ್ಲಿ ಕಾಂಗ್ರೆಸ್ ಗೆಲುವನ್ನ ಸಾಧಿಸುತ್ತೆ. ಅದಾದ ಬಳಿಕ Siddaramaiah ಅವರು CM ಆಗ್ತಾರೆ, DK Shivakumar DCM ಆಗ್ತಾರೆ. BK ಹರಿಪ್ರಸಾದ್ಗೆ ಸಚಿವ ಸ್ಥಾನ ಸಿಕ್ಕೇ ಸಿಗುತ್ತೆ ಅನ್ನುವಂತಹ ಮಾತು ನಿರೀಕ್ಷೆ ಎಲ್ಲೂ ಕೂಡ ಇತ್ತು. ಕಾರಣ BK Hariprasad strong. ಆದ್ರೆ BK Hariprasad ಅವರಿಗೆ ಸಚಿವ ಸ್ಥಾನ ಸಿಗಲಿಲ್ಲ. ರೀಸನ್ ಏನು ಅಂತ ಬಂದಾಗ ಆಗ ಬಂದ ಸುದ್ದಿ ಏನಂದ್ರೆ, ಸಿದ್ದರಾಮಯ್ಯನವ್ರಿಗೆ BK Hariprasad ಅವರು ತಮ್ಮ ಕ್ಯಾಬಿನೆಟ್ನಲ್ಲಿ ಇರಿಸ್ಕೊಳ್ಳೋದು ಇಷ್ಟ ಇಲ್ಲ ಅಥವಾ ಇರೋದು ಇಷ್ಟ ಇರಲಿಲ್ಲ ಅಂತ ಹೇಳಿ.
ಇದರ ಜೊತೆಗೆ ಸಿದ್ದರಾಮಯ್ಯನವರ ವಿರುದ್ಧವೇ BK Hariprasad ಅವರು ಬೆಂಗಳೂರಿನ ಅರಮನೆ ಮೈದಾನದಲ್ಲಿ ದೊಡ್ಡ ಕಾರ್ಯಕ್ರಮವನ್ನು ಮಾಡ್ತಾರೆ, ವಿರುದ್ಧವಾಗಿ ಮಾತನಾಡ್ತಾರೆ. ಸಿದ್ದರಾಮಯ್ಯನವರ ವಿರುದ್ಧ ಬಹಿರಂಗವಾಗಿ ಹೇಳಿಕೆಗಳನ್ನ ಕೊಡ್ತಾ ಇರ್ತಾರೆ. ಸಿಎಂ ಬದಲಾವಣೆ ಮಾಡಿದ್ದೀನಿ ನಾನು ಅಂತ ಹೇಳಿ, ನಿನ್ನನ್ನೂ ಕೂಡ ಬದಲಿಸ್ತೀನಿ ಅಂತ ಹೇಳಿ ಬಹಿರಂಗವಾಗಿ ಸವಾಲು ಕೂಡ ಹಾಕಿರ್ತಾರೆ. ಎಲ್ಲವೂ ಕೂಡ ಇದೇ ರೀತಿಯಾಗಿ ನಡೀತಾ ಇತ್ತು. ಆದ್ರೆ ಈ ಹಿಂದೆ ಸಿದ್ದರಾಮಯ್ಯನವರ ವಿರುದ್ಧ ಬುಸುಗುಟ್ಟಂತಹ ಹರಿಪ್ರಸಾದ್ ಅವರು ಈಗ ಏಕಾಏಕಿಯಾಗಿ ಚೇಂಜ್ ಆಗಿದ್ದಾರೆ. ಕಳೆದ 6 ತಿಂಗಳಿನಿಂದ ಸಿದ್ದರಾಮಯ್ಯನವರ ಪರವಾಗಿ BK Hariprasad ನಿಂತಿದ್ದಾರೆ, ಅದು ಕೂಡ ತುಂಬಾ ಗಟ್ಟಿಯಾಗಿ. ಒಂದು ಸಣ್ಣ ಎಕ್ಸಾಂಪಲ್ ಅನ್ನು ನಾನು ಕೊಡ್ತೀನಿ. ಈ ಹಿಂದೆ ಇಂಡಿಯಾ ಒಕ್ಕೂಟಕ್ಕೆ ಸಂಬಂಧಪಟ್ಟಂತಹ ಒಂದು ಮೀಟಿಂಗ್ ಆದಂತಹ ಸಂದರ್ಭದಲ್ಲಿ ದೇಶದಾದ್ಯಂತ ಬಂದಂತಹ ದೊಡ್ಡ ದೊಡ್ಡ ನಾಯಕರಿಗೆ ಸಿದ್ದರಾಮಯ್ಯನವರನ್ನ ಪರಿಚಯ ಮಾಡಿಕೊಟ್ಟಿದ್ದು BK Hariprasad. ಮುಂದೆ ನಿಂತು ಸಿದ್ದರಾಮಯ್ಯನವರನ್ನ ಪರಿಚಯ ಮಾಡಿಕೊಟ್ಟಿದ್ದು ಯಾವ ಕಾರಣಕ್ಕೆ ಅಂದ್ರೆ OBC leader Siddaramaiah ಅನ್ನುವ ರೀತಿಯಲ್ಲಿ ಪರಿಚಯ ಮಾಡಿಕೊಟ್ರು. ಹಾಗಾದ್ರೆ ಏನ್ ಚೇಂಜ್ ಆಯ್ತು? BK Hariprasad ಅವರು ಏಕಾಏಕಿಯಾಗಿ ಸಿದ್ದರಾಮಯ್ಯನವರ ಪರವಾಗಿ ನಿಂತಿದ್ಯಾಕೆ ಅನ್ನುವಂತಹ ಪ್ರಶ್ನೆ ಬಂದಾಗ ಅಲ್ಲಿ ಸಿಗುವಂತಹ ಉತ್ತರ ಸಿದ್ಧಾಂತ ಅಂತ. ಸಿದ್ಧಾಂತ ಏನ್ ಸಿದ್ಧಾಂತ ನೋಡಿ, ಕಾಂಗ್ರೆಸ್ನಲ್ಲಿ ಯಾರಿಗಾದ್ರೂ, ದೇಶದಲ್ಲಿ ಯಾರಿಗಾದ್ರೂ ಸಿದ್ಧಾಂತದ ಬಗ್ಗೆ ಸ್ಪಷ್ಟನೆ ಇದೆ ಅಂತ ಹೇಳಿದ್ರೆ ಅದು ಒಂದು ರಾಹುಲ್ ಗಾಂಧಿ ಅವರಿಗೆ, ಅದಾದ ನಂತರ ಸಿದ್ದರಾಮಯ್ಯನವರು, ಅದಾದ ನಂತರ BK Hariprasad ಅವರು. ಕಾಂಗ್ರೆಸ್ ಪಕ್ಷದ ಸಿದ್ಧಾಂತ ಏನು ಅಂತ ಹೇಳಿ ಕೇಳಿದ್ರೆ ನಿದ್ದೆಯಲ್ಲೂ ಕೂಡ ಎದ್ದು ಹೇಳ್ತಾರೆ ಈ ಮೂವರು ಕೂಡ. ಆ ಸಿದ್ಧಾಂತದ ಸ್ಪಷ್ಟತೆ ಇದೆ. ಜೊತೆಗೆ ರಾಹುಲ್ ಗಾಂಧಿ ಅವರ ಟಾರ್ಗೆಟ್ ಇರುವಂಥದ್ದು 2029ರ ಲೋಕಸಭಾ ಚುನಾವಣೆ. ಅಲ್ಲಿಯವರೆಗೂ ಕೂಡ ಕಾಂಗ್ರೆಸ್ ಕರ್ನಾಟಕದಲ್ಲಿ ಬದುಕಬೇಕು, ಜೊತೆಗೆ ಮುಂದೆ ಎಲೆಕ್ಷನ್ ಅಲ್ಲಿ ಗೆಲ್ಲಬೇಕು ಅಂದ್ರೆ Siddaramaiah ಬೇಕೇ ಬೇಕು. Siddaramaiah ಯಾವ ಕಾರಣಕ್ಕಾಗಿ ಬೇಕು? ಅಹಿಂದ ಸಮುದಾಯದ ವೋಟ್ ಇದೆ, ಜೊತೆಗೆ OBC leader, ಇದೆಲ್ಲವೂ ಕೂಡ ಕಾಂಗ್ರೆಸ್ಗೆ 100ಕ್ಕೆ 1000% ಪ್ಲಸ್ ಆಗುತ್ತೆ. ಜೊತೆಗೆ BK Hariprasad ಅವರು ಕೇವಲ ರಾಜ್ಯ ರಾಜಕಾರಣವನ್ನ ನೋಡಿಲ್ಲ. BK Hariprasad ಅವರು ದೆಹಲಿಯಲ್ಲಿ ಕೂತು ಇಡೀ ದೇಶವನ್ನ ನೋಡಿದಂತಹ ವ್ಯಕ್ತಿ, ಇಡೀ ದೇಶದಲ್ಲಿ ನಡೀತಾ ಇರುವಂತಹ ರಾಜಕಾರಣವನ್ನ ನೋಡಿದಂತಹ ವ್ಯಕ್ತಿ. ಆಗ BK Hariprasad ಅವರು ಈಗಲೂ ಕೂಡ ದೆಹಲಿಯಲ್ಲಿ ಕೂತು ರಾಷ್ಟ್ರ ರಾಜಕಾರಣವನ್ನ ನೋಡ್ತಾ ಇದ್ದಾರೆ. ರಾಷ್ಟ್ರ ರಾಜಕಾರಣವನ್ನ ನೋಡುವಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ಗೆ ಯಾವ ವಿಚಾರ ಪ್ಲಸ್ ಆಗುತ್ತೆ, ಯಾವ ವಿಚಾರ ಮೈನಸ್ ಆಗುತ್ತೆ ಅನ್ನೋದನ್ನ ಮೇಲಿನಿಂದ ನೋಡಿದಂತಹ ಸಂದರ್ಭದಲ್ಲಿ ಕಾಂಗ್ರೆಸ್ಗೆ ಸದ್ಯಕ್ಕೆ ಬೇಕಾಗಿರುವಂಥದ್ದು ಸಿದ್ದರಾಮಯ್ಯನವರು, ಜೊತೆಗೆ ಅವರ ಹಿಂದೆ ಇರುವಂತಹ ಅಹಿಂದ ಶಕ್ತಿ. ಆ ಶಕ್ತಿಯನ್ನ ಬಳಸ್ಕೋಬೇಕಾಗಿದೆ ಕಾಂಗ್ರೆಸ್. ಇದೇ ಕಾರಣಕ್ಕಾಗಿ BK Hariprasad ಅವರು ಈಗ ಹೈಕಮಾಂಡ್ ಯಾವ ರೀತಿಯಾಗಿ ಥಿಂಕ್ ಮಾಡುತ್ತಲ್ವಾ ಆ ರೀತಿಯಾಗಿ ಥಿಂಕ್ ಮಾಡಿ, ಜೊತೆಗೆ ಈ ಹಿಂದೆ ಸಚಿವ ಸ್ಥಾನ ಕೈ ತಪ್ಪೋದಕ್ಕೆ ಕಾರಣ ಏನು ಅಂತ ಪ್ರಶ್ನೆ ಬಂದಿತ್ತಲ್ವಾ, ಆ ಕಾರಣಕ್ಕೂ ಕೂಡ ಈಗ ಉತ್ತರ ಸಿಕ್ಕಿದೆ ಹರಿಪ್ರಸಾದ್ ಅವರಿಗೆ. ಎಲ್ಲರೂ ಕೂಡ ಮಾತನಾಡ್ಕೋತಾ ಇದ್ರು, ಈ ಹಿಂದೆ BK Hariprasad ಅವರಿಗೆ ಸಚಿವ ಸ್ಥಾನ ತಪ್ಪೋದಕ್ಕೆ Siddaramaiah ಕಾರಣ ಅಂತ ಹೇಳಿ. ಅಲ್ಲ, BK Hariprasad ಅವರಿಗೆ ಸಚಿವ ಸ್ಥಾನ ತಪ್ಪೋದಕ್ಕೆ ಕಾರಣ DCM DK Shivakumar. ಅದು ಈಗ ಕೂಡ ಅರ್ಥ ಆಗಿರುವಂಥದ್ದು. ಇದೇ ಕಾರಣಕ್ಕಾಗಿ BK Hariprasad ಅವರು ಈಗ DCM DK Shivakumar ವಿರುದ್ಧ ನಿಂತಿದ್ದಾರೆ ಅಥವಾ ಅವರಿಗೆ ಬೆಂಬಲವಾಗಿ ನಿಂತಿಲ್ಲ. ಅದೇ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರ ಪರವಾಗಿ ನಿಂತಿದ್ದಾರೆ. ಅದಕ್ಕೆ ಮತ್ತೊಂದು ಎಕ್ಸಾಂಪಲ್ ಏನು ಅಂತ ಹೇಳಿದ್ರೆ, ಕೇರಳದಲ್ಲಿ ಇತ್ತೀಚೆಗೆ ನಡೆದಂಥ OBC ಸಮುದಾಯದ ಸಮಾವೇಶ, ಆ ಸಮುದಾಯದ ಮುಖ್ಯ ಅತಿಥಿಯಾಗಿ ಸಿದ್ದರಾಮಯ್ಯನವರು ಕೂಡ ಭಾಗವಹಿಸಿದ್ರು. ಆ ಕಾರ್ಯಕ್ರಮವನ್ನು ಹೋಸ್ಟ್ ಮಾಡಿದ್ದು BK Hariprasad ಅವರು. ಅಂದರೆ ದೇಶದಾದ್ಯಂತ ನಡೀತಾ ಇರುವಂಥ OBC ಸಮುದಾಯದ ಕಾರ್ಯಕ್ರಮಗಳಲ್ಲಿ ಸಿದ್ದರಾಮಯ್ಯನವರು ಮುಖ್ಯ ಅತಿಥಿ ಆಗ್ತಾ ಇದ್ದಾರೆ. ಅದೇ ಸಂದರ್ಭದಲ್ಲಿ ಆ ಕಾರ್ಯಕ್ರಮದ ನೇತೃತ್ವ ಮತ್ತು ಆ ಕಾರ್ಯಕ್ರಮದ ಕರ್ಮ ಕರ್ತೃ ಕ್ರಿಯಾ ಯಾರು ಅಂತ ಹೇಳಿದ್ರೆ BK Hariprasad ಅವರು ಅನ್ನೋದು ಗೊತ್ತಾಗ್ತಾ ಇದೆ. ಸೊ ಇದೆಲ್ಲವನ್ನು ನೋಡ್ತಾ ಇದ್ರೆ BK Hariprasad ಅವರು ಸಿದ್ದರಾಮಯ್ಯನವರ ಪರವಾಗಿ ನಿಂತಿರೋದು, ಜೊತೆಗೆ ರಾಹುಲ್ ಗಾಂಧಿ ಅವರ ಕೃಪಾ ಕಟಾಕ್ಷ ಆಶೀರ್ವಾದ ಎಲ್ಲವನ್ನೂ ನೋಡ್ತಾ ಇದ್ರೆ ಸದ್ಯಕ್ಕೆ CM ಬದಲಾವಣೆ ಡೌಟ್. ನಿಮ್ಗೇನನ್ಸುತ್ತೆ? ದಯವಿಟ್ಟು ಕಮೆಂಟ್ ಮಾಡಿ. ಇಂತಹ ಮತ್ತಷ್ಟು ಕಂಟೆಂಟ್ಗಾಗಿ ನೋಡ್ತಾ ಇರಿ SumanTV Kannada.